ಮಳೆಹಾನಿ ಪ್ರದೇಶಕ್ಕೆ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಭೇಟಿ ಕೊಟ್ಟಿದ್ದಾರೆ. ನೋಡಿದ್ರೆ ಭಯ ಆಗುತ್ತೆ, ಇದನ್ನ ತಡೆಯೋದು ಹೇಗೆ? ಇಷ್ಟೊಂದು ಮಟ್ಟಕ್ಕೆ ಗುಡ್ಡ ಅಗೆಯೋಕೆ ಅವಕಾಶ ಕೊಟ್ಟಿದ್ಯಾ? ಸ್ಥಳ ವೀಕ್ಷಣೆ ವೇಳೆ ಅಧಿಕಾರಿಗಳಿಗೆ ಗುಂಡೂರಾವ್ ಅಂತ ಹೇಳಿದ್ರೆ ದಿನೇಶ್ ಗುಂಡೂರಾವ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗೆಯೇ ಒಂದ್ ಕಡೆಯಲ್ಲಿ ಗುಡ್ಡ ಕುಸಿತಾ ಇದೆ, ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅದ್ಯಪಾಡಿ, ಕೆತ್ತಿಕಲ್ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು ದಿನೇಶ್ ಗುಂಡೂರಾವ್ ಅವರು. ಈ ವೇಳೆ ಆತಂಕವನ್ನು ಕೂಡ ಸಚಿವರು ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಇದೆ ಒಂದಷ್ಟು ಪ್ರದೇಶಗಳು ಅಂಥೇಳಿ. ಸ್ಥಳ ವೀಕ್ಷಣೆ ವೇಳೆ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕೆತ್ತಿಕಲ್ ಗುಡ್ಡದ ಬಳಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿರುವಂತಹ ಘಟನೆ ಬೇರೆ ಆಗಿದೆ. ಹೆದ್ದಾರಿ ನಿರ್ಮಾಣಕ್ಕಾಗಿ ಒಂದು ಕಡೆ ಗುಡ್ಡವನ್ನ ಅಗೆದಿದೆ ಹೆದ್ದಾರಿ ಪ್ರಾಧಿಕಾರ. ಸ್ಥಳದಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅಂಕೋಲಾ ಗುಡ್ಡ ಕುಸಿತ ಮಾದರಿಯಲ್ಲೇ ಆತಂಕ ಎದುರಿಸುವಂತ ಸಾಧ್ಯತೆ ಕೂಡ ಇಲ್ಲಿ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಈ ಸೆಂಟ್ರಲ್ ಲೈನ್ ಇಂದ twenty two point five meter sir.
ಎಲ್ಲಿ ತೋರಿಸ್ತೀರಾ?
ರಿಪೋರ್ಟ್
ಎಲ್ಲಿ ಇಂಜಿನಿಯರ್ಗಳೆಲ್ಲಪ್ಪ? ಬೇರೆ ಇಂಜಿನಿಯರ್ ಯಾರು?
ಸರ್, ಇಲ್ಲಿ ಕಟಿಂಗ್ ಆಗಿದೆಯಲ್ಲ ಸರ್, ಕಟಿಂಗ್.
ಹೇಗೆ ಅದು? ಅದಕ್ಕೆ ಮುಂಚೆ ಮಣ್ಣು ಹೋಗಿದೆಯಲ್ಲ, ನೀವು ನೋಡಿದ್ದೀರಾ? ಅದಕ್ಕೆ ಇವರು ಎನ್ ಎಚ್ ಅವರು ಮಾಡೋ ಮುಂಚೆ ಹೋಗಿದೆಲ್ಲ ಮಣ್ಣು, ಸಾವಿರ ಗಂಟೆ ರೋಡ್ ಹೋಗಿದೆಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.